ಪೋಷಕರಲ್ಲಿ ಮೂಡುವಂತಹ ಪ್ರಥಮ ಪ್ರಶ್ನೆ ಅಂತ ಹೇಳಿದ್ರೆ, ನನ್ನ ಮಗು ಕೂಡ ಶಾಲೆ ಕಾಲೇಜ್ ಅಂತ ಹೋಗುತ್ತೆ, ಆದ್ರೆ ನನ್ನ ಮಗು ಏನಾದ್ರೂ ಡ್ರಗ್ ಎಡಿಕ್ಟ್ ಆಗಿದ್ಯಾ ಅಥವಾ ಏನಾದ್ರೂ ಮಾದಕ ವಸ್ತುವನ್ನ ಸೇವಿಸ್ತಾ ಇದೆಯಾ ಅಂತ ಅನ್ನುವಂತಹ ಒಂದು ಪ್ರಶ್ನೆ ಪೋಷಕರಲ್ಲಿ ಬರುವಂತದ್ದು ಸರ್ವೇ ಸಾಮಾನ್ಯ. ಎಸ್ ಡಾಕ್ಟರ್, ಈ ಮಕ್ಕಳಲ್ಲಿ ಯಾರಾದ್ರೂ ಈ ಮಾದಕ ವಸ್ತುವಿಗೆ ಅಡಿಕ್ಟ್ ಆಗಿದ್ದಾರೆ ಅಥವಾ ತಗೊಳ್ಳಿಕ್ಕೆ ಶುರು ಮಾಡಿದ್ದಾರೆ ಅಂತ ಹೇಳಿದಾಗ ಯಾವೆಲ್ಲ ಸಿಂಪ್ಟಮ್ಸ್ ಕಾಣಿಸುತ್ತೆ?
ಓಕೆ, ಮೊದಲನೇದಾಗಿ ಮಕ್ಕಳಲ್ಲಿ ನಮ್ಮ ನನ್ನ ಒಂದು ಮಗು, ಮಗ ಮಗ ಮಗಳು ಯಾರಾದರೂ ಇರ್ಬೋದು, ಡ್ರಗ್ಸ್ ಸೇವನೆ ಮಾಡ್ತಿದ್ದಾರಾ ಇಲ್ವಾ ಅನ್ನೋದು ಗುರುತಿಸೋದು ಹೇಗೆ? There are some red flag signs. ಮೊದಲನೇದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವರ ವರ್ತನೆಯಲ್ಲಿ ಕಂಪ್ಲೀಟ್ ಒಂದು ಚೇಂಜ್ ಆಗುತ್ತೆ. ಒಂದು ಐ ಕಾಂಟ್ಯಾಕ್ಟ್ ಮೇಂಟೈನ್ ಮಾಡೋದಿಲ್ಲ, ಸೊ ನೀವು ಹೇಳಿದ್ದನ್ನು ಕೇಳೋದಿಲ್ಲ, ಇರ್ರೆಸ್ಪಾನ್ಸಿಬಲ್ ಆಗಿ ಬಿಹೇವ್ ಮಾಡ್ತಾರೆ, ಪದೇ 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 ಮನೆಯಲ್ಲಿ ದುಡ್ಡನ್ನು ಕೇಳುವಂಥದ್ದು, ದುಡ್ಡನ್ನು ಕದಿಯುವಂಥದ್ದು, ಸೊ ತಮ್ಮನ್ನು ತಾವು ಒಂದು ರೂಮಲ್ಲಿ ಹಾಕ್ಕೊಳ್ತಾರೆ, ಯಾರ ಹತ್ರನೂ ಒಂದು ಮಿಂಗಲ್ ಆಗೋದಿಲ್ಲ, ಐಸೋಲೇಟ್ ಮಾಡ್ತಾ ಹೋಗ್ತಾರೆ. ಸಡನ್ನಾಗಿ ಅವರ ಒಂದು ಫ್ರೆಂಡ್ಶಿಪ್ ಸರ್ಕಲ್ಲೇ ಚೇಂಜ್ ಆಗೋಗುತ್ತೆ. ಸೊ ಯಾಕೆ ಚೇಂಜ್ ಆಯಿತು ಏನು ಏನೂ ಗೊತ್ತಿರೋದಿಲ್ಲ. ಸೊ ಸೀಕ್ರೆಟಾಗಿ ಪದೇ ಪದೇ ಫೋನಲ್ಲಿ ಇರೋವಂಥದ್ದು, ವೆಬ್ಸೈಟ್ನ ಸ್ಕ್ರಾಲ್ ಮಾಡುವಂಥದ್ದು, ಹೀಗೆಲ್ಲ ಒಂದು ಮಾಡ್ತಾ ಹೋಗ್ತಾರೆ. ಅವರಲ್ಲಿ ಏನೋ ಒಂದು ಇಂಟ್ರೆಸ್ಟಿಂದ ಓದ್ತಾಯಿದ್ರು, ಕಲಿಕೆಯಲ್ಲಿ ಒಂದು ಗಮನ ಕೊಡ್ತಾಯಿದ್ರು, ಅದು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ, ಅವರ ಒಂದು ಗ್ರೇಡ್ಸ್ ಕಮ್ಮಿ ಆಗ್ತಾ ಬರುತ್ತೆ. ಕಾರಣಗಳು ಏನೂ ಇರೋದಿಲ್ಲ. ಓಕೆ, ಆ್ಯಂಡ್ ಕೆಲವೊಂದು ಸೈನ್ಸ್ ಅಂತ ನೋಡಿದ್ರೆ ಕಣ್ ಪೂರ್ತಿ ರೆಡ್ ಆಗಿರೋದು, ಅಥವಾ ಏನೋ ಒಂದು ನಾನು ಏನೇ ಹೇಳ್ತಾ ಇದ್ರು ಕೂಡ ಒಂದು ಗಮನನೇ ಅದ್ರ ಬಗ್ಗೆ ಅವರು ಕೊಡ್ತಾ ಇರಲ್ಲ, ಯಾವುದೋ ಒಂದು ಲೋಕದಲ್ಲಿ ಇದ್ದ ಹಾಗೆ ಆಗುವಂಥದ್ದು, ಪದೇ ಪದೇ ಹೆಡೇಕ್ ಅಂತ ಹೇಳುವಂಥದ್ದು, ಪದೇ ಪದೇ ಒಂದು ತುಂಬ ಟಯರ್ಡ್ ಟಯರ್ಡ್ನೆಸ್ ಅಂತ ಇರ್ಬೋದು, ಅಥವಾ ಅದ್ರ ತದ್ವಿರುದ್ಧವಾದಂಥ ಹೈಪರ್ ಆ್ಯಕ್ಟಿವ್ ಆಗುವಂಥದ್ದು.
ಓಕೆ.
ಓಕೆ, ಈ ರೀತಿ ಇದ್ದಾಗ ಪದೇ ಪದೇ ಬ್ಲೀಡಿಂಗ್ ಆಗೋದು, ನೋಸ್ ಬ್ಲೀಡ್ ಆಗುವಂಥದ್ದು. ಓಕೆ, ಈ ರೀತಿಯಾದ ಏನಾದರೂ ಸಿಂಪ್ಟಮ್ಸ್ ಇದ್ದರೆ ಇರಬಹುದು, ಅವರು ಒಂದು ಮಾದಕ ವಸ್ತು ವ್ಯಸನವನ್ನು ಮಾಡ್ತಾ ಇರಬಹುದು ಅನ್ನೋದ್ರ ಬಗ್ಗೆ ಒಂದು ಎಚ್ಚರ ಎಲ್ಲರಿಗೂ ಬರಬೇಕು.